ನಮಸ್ಕಾರ ಎಸ್ ವೀಕ್ಷಕರೇ ನಮಸ್ಕಾರ. ಈ ದಿನ ನರಸೀಪುರ ಟೌನಲ್ಲಿ ವಿಶೇಷವಾದಂಥ ಒಂದು ಮೂವತ್ತ್ಮೂರು ವರ್ಷದ ಇತಿಹಾಸ ಇರುವಂಥ ಒಂದು ದೇವಸ್ಥಾನ ಶನೇಶ್ವರ ಸ್ವಾಮಿ ದೇವಸ್ಥಾನ. ರವಿಯವರು ಈ ದೇವಸ್ಥಾನದ ಅರ್ಚಕರು, ಮುಖ್ಯ ಅರ್ಚಕರಾಗಿರ್ತಾರೆ. ಇವತ್ತು ಶ್ರಾವಣ ಶನಿವಾರದ ವಿಶೇಷವಾದಂತಹ ಕಾರ್ಯಕ್ರಮ, ಸಾವಿರಾರು ಜನಕ್ಕೆ ಇವತ್ತು ಊಟದ ವ್ಯವಸ್ಥೆ ಮಾಡಿರೋದು ಒಂದು ಹೆಗ್ಗಳಿಕೆ. ಈ ಒಂದು ಟ್ರಸ್ಟಿಗಳು ಮತ್ತು ಎಲ್ಲ ಯುವಕ ಮಿತ್ರರು ನೋಡಿ ಬೆಳಗ್ಗೆಯಿಂದನೂ ಕೂಡ ನಿನ್ನೆಯಿಂದನೂ ಕೂಡ ಕೆಲಸ ಮಾಡ್ತಾನೆ ಇದ್ದಾರೆ. ಎಸ್, ಹಾಗೇನೆ ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ ಇಲ್ಲಿ ಶನಿಮಾತ್ಮನ ದೇವಸ್ಥಾನ ತುಂಬ ಅದ್ಧೂರಿಯಾದಂಥ ದೇವಸ್ಥಾನ ಮತ್ತು ಧಾರ್ಮಿಕ ಪದ್ಧತಿಯಂತೆ ವಿಶೇಷವಾಗಿ ಕಟ್ಟಿರುವಂಥದ್ದು. ಮತ್ತು ಇಡೀ ನರಸೀಪುರ ತಾಲೂಕಲ್ಲಿ ಎಲ್ಲೂ ಕೂಡ ಈ ಥರ ಒಂದು ದೇವಸ್ಥಾನ ನಾನು ನೋಡಿಲ್ಲ. ಯಾಕೆಂದರೆ ಆ ದೇವರ ಒಂದು ಪ್ರಭಾವಳಿ ಕೂಡ ಬೆಳ್ಳಿ ಮತ್ತು ವಜ್ರ ಖಚಿತ ಆಗಿದೆ, ಆ ಥರ ಇಲ್ಲಿ ನಾವು ನೋಡ್ಬೋದು. ಏನು ಇವತ್ತು ವಾರ್ಷಿಕೋತ್ಸವ ಮಾಡ್ತಾರೆ ಇವರು, ಮೂವತ್ತೈದು ವರ್ಷದಿಂದ ಕೂಡ ವಾರ್ಷಿಕೋತ್ಸವ ಮಾಡ್ತಾ ಬಂದಿದ್ದಾರೆ. ಟಿ ನರಸೀಪುರ ಟೌನ್ನಲ್ಲಿ ವಿಶೇಷವಾಗಿ ನೋಡ್ತಾ ಇದ್ದೀವಿ. ಅತಿ ಹೆಚ್ಚು ಭಕ್ತಾದಿಗಳು ಹೊಂದಿರುವಂಥ ದೇವಸ್ಥಾನ ಮತ್ತು ಬೇರೆ ಬೇರೆ ನಗರ ಪ್ರದೇಶಗಳು ಕೂಡ ಬರ್ತಾರೆ. ಹಾಗೆಯೇ ನೋಡಿ, ನಿನ್ನೆಯಿಂದನೂ ಕೂಡ ಈ ಒಂದು ದೇವಸ್ಥಾನದ ಒಂದು ಪರಿಶ್ರಮವಾಗಿ ಎಲ್ಲ ಯಜಮಾನರುಗಳು ಮತ್ತು ಎಲ್ಲ ಯುವಕ ಮಿತ್ರರು, ಜೊತೆಗೆ ಏನು ಈ ಮಂಡಳಿಯ ಏನು ದೇವಸ್ಥಾನ ಮಂಡಳಿ ಯಾರಿದ್ದಾರೆ ಎಲ್ಲರೂ ಕೂಡ ವಿಶೇಷವಾದಂಥ ಒಂದು ಜವಾಬ್ದಾರಿ ತಗೊಂಡು ದಾಸೋಹ ವ್ಯವಸ್ಥೆ ಮಾಡೋದನ್ನು ನಾವು ನೋಡ್ತಾ ಇದ್ವಿ. ಸಂಜೆ ಒಂದು ಆರು ಗಂಟೆಗೆ ಒಂದು ದೇವಸ್ಥಾನದ ಒಂದು ಪ್ರಭಾವಳಿ ಇಟ್ಕೊಂಡು, ದೇವರ ಪ್ರಭಾವಳಿ, ಶನೇಶ್ವರ ದೇವಸ್ಥಾನದ ಪ್ರಭಾವಳಿ ಇಟ್ಕೊಂಡು ಒಂದು ಇಡೀ ನರಸೀಪುರ ಟೌನಲ್ಲಿ ಮೆರವಣಿಗೆ ಕೂಡ ಆಗುತ್ತೆ. ತಾವು ನೋಡ್ತಾ ಇದ್ರೆ ಇದು ತುಂಬ ಜವಾಬ್ದಾರಿ ಅಂತ ಕೆಲಸನ ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು. ಇವತ್ತು ದಾಸೋಹ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರೋದು ನಾನು ಪ್ರತಿ ಸಾರಿ ನಾನು ಹೇಳ್ತಾನೆ ಇರ್ತೀನಿ. ಇಡೀ ರಾಜ್ಯದಲ್ಲಿ ನಮ್ಮ ರೈತರ ಪರವಾಗಿ ಮಾಡುವಂಥ ಹೆಚ್ಚು ಸುದ್ದಿಗಳಲ್ಲಿ ಅದು ಧಾರ್ಮಿಕ ಭಾವನೆಗಳಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಮಾಡುವಂಥ ದಾಸೋಹನ ಎಲ್ಲೂ ಕೂಡ ಮಾಡಲ್ಲ ಇಡೀ ದೇಶದಲ್ಲಿಂದ ಕೂಡ ನಾನು ಹೇಳ್ತಾನೆ ಇರ್ತೀನಿ. ಹಾಗೆಯೇ ತಾವೇನು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಶನೇಶ್ವರ ಸ್ವಾಮಿ ದೇವಸ್ಥಾನದ ಪ್ರತಿ ವರ್ಷದ ವಾರ್ಷಿಕೋತ್ಸವ, ಆ ವಾರ್ಷಿಕೋತ್ಸವಕ್ಕೆ ತಾವು ನೋಡ್ತಾ ಇರೋ ವಾಲಂಟ್ರಿಯಾಗಿ ಬಂದಂಥ ಎಲ್ಲ ಯುವಕರು ಮತ್ತು ಇಲ್ಲಿನ ಟಿ ನರಸೀಪುರ ಟೌನಿನ ಆ ಗ ಎಲ್ಲ ಯಜಮಾನರುಗಳು, ಬೇರೆ ಬೇರೆ ಗ್ರಾಮದ ಯಜಮಾನರು ಕೂಡ ಕೈ ಜೋಡಿಸಿರೋದು. ಮತ್ತು ತಾವು ನೋಡ್ತಾ ಇದ್ದೀರಾ ಇಲ್ಲಿ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರುವಂಥದ್ದು ಈ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ನೋಡ್ಬೋದು.
ಹೌದು ಸರ್, ನಮಸ್ತೆ ಹೇಳಿ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇವತ್ತು ಮೂವತ್ತೈದು ವರ್ಷದ ಇತಿಹಾಸ ಇರುವಂಥ ಶನಿಮಹಾತ್ಮನ ದೇವಸ್ಥಾನ ಇಡೀ ತಾಲೂಕಲ್ಲೇ ತುಂಬ ಹಳೆಯ ದೇವಸ್ಥಾನ ಅಂತ ಕೂಡ ಹೇಳ್ಬೋದು.
ಹೌದು ಸರ್, ತಾಲೂಕಲ್ಲಿ ಪ್ರಸಿದ್ಧಿ
ಮತ್ತು ಈ ಸರಿ ಮಾಡಿರುವಂಥ ದೇವಸ್ಥಾನ ಅಂತಂದರೆ ತುಂಬ ಸುಂದರವಾಗಿರುವಂಥದ್ದು ಇಡೀ ತಾಲೂಕಲ್ಲಿ ಇರುತ್ತಾ, ತಾವೇನು ಹೇಳ್ತೀರಾ?
ನಮ್ಮ ಶ್ರೀ ನರಸೀಪುರ ತಾಲೂಕಲ್ಲಿ ಶನಿ ಮಹೇಶ್ವರ ಸಾಯ ದೇವಸ್ಥಾನ, ಛಾಯಾದೇವಿ ದೇವಸ್ಥಾನ ಇರುವಂಥದ್ದು ತಾಲೂಕಲ್ಲಿ ಇದೆ ಫಸ್ಟು. ಅದು ಅಂದರೆ ಹೆಚ್ಚು ಕಮ್ಮಿ ಮೂವತ್ತೈದು ನಲವತ್ತು ವರ್ಷದಿಂದ ಇತಿಹಾಸ ಇಲ್ಲಿ ಇದೆ. ಇಲ್ಲಿ ಬಕ್ ಬರೋಂಥ ಭಕ್ತಾದಿಗಳಿಗೆ ಒಂದು ಹೋಗೋ ಆಗು ಹೋಗೋಗಳು ಏನೇ ಇದ್ರು ಭಗವಂತ ಅವ್ರಿಗೆ ಈಡೇರಿಸ್ತಾ ಬಂದಿದ್ದಾರೆ.
ಹಲೋ
ಹಾಗಾಗಿ ಇಲ್ಲಿ ಭಕ್ ಭಕ್ತರ ಸಂಖ್ಯೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಹಾಗೆ ಭಕ್ತ ಭಕ್ತಾದಿಗಳಲ್ಲೂ ಸಹ ಅಷ್ಟೇ, ಅವ್ರಿಗೆ ಏನು ಕಾರ್ಯಕ್ರಮ ಆಗಬೇಕು, ಅವ್ರಿಗೆ ಏನಾಗಬೇಕು, ಅವ್ರಿಗೆ ಅವರಲ್ಲಿ ಬೇಡಿಕೆ ಅಂತ ಭಗವಂತ ತಾಯಿ ಛಾಯಾದೇವಿಯವರು ಆಶೀರ್ವಾದ ಮಾಡೋರಿಗೆಲ್ಲ ಒಳ್ಳೇದಾಗ್ತದೆ. ಆದ್ದರಿಂದ ಇಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆಗಿ ಪ್ರತಿ ವರ್ಷ ಪ್ರತಿ ವರ್ಷದಲ್ಲೂ ಅನ್ನದಾನ
ಸರ್, ನೋಡಿದ್ರೆ ಕ್ರಮಬದ್ಧವಾಗಿ ಕ್ರಮಬದ್ಧವಾಗಿ ನಿಂತ್ಕೊಂಡಿರುವಂಥದ್ದು ದೇವಸ್ಥಾನ. ಜೊತೆಗೇನು ಅಂತಂದರೆ ತುಂಬ ಆಕರ್ಷಣೀಯವಾಗಿರುವಂಥದ್ದು ಮತ್ತು ತುಂಬ ಸುಂದರವಾಗಿರುವಂಥದ್ದು.
ಛಾಯಾದೇವಸ್ಥಾನ ಯಾವುದೂ ಇಲ್ಲ. ಹಾಗಾಗಿ ನಮ್ಮ ಈ ಥರ ಒಳ್ಳೆ ಸುಂದರವಾದ ಮೂರ್ತಿ ಇರೋದು ಅಂತ ನಮ್ಮ ಟಿ ನರಸೀಪುರ ತಾಲೂಕಲ್ಲಿ, ಮೈಸೂರು ಜಿಲ್ಲೆಯಲ್ಲೇ ಇದೇ ಪ್ರಥಮ ಅಂತ ನಮ್ಮ ಒಂದು ಭಕ್ತಾದಿಗಳಲ್ಲಿ.
ಹೌದೌದು, ಮೈಸೂರು ಜಿಲ್ಲೆಯಲ್ಲೇ ಈ ಒಂದು ಶನೇಶ್ವರನ ಪ್ರಭಾವಳಿ ತುಂಬ ಸ್ಟ್ಯಾಂಡಿಂಗ್ ಇರುವಂಥದ್ದು, ಪೂರ್ತಿ ಬೆಳ್ಳಿ ಇರುವಂಥದ್ದು, ಮತ್ತು ಏನು ವಜ್ರಗಳ ಮಧ್ಯ ಮಧ್ಯ ವಜ್ರಗಳ ಇರುವಂಥದ್ದು ಕೂಡ ನಾವು ನೋಡ್ಬೋದು.
ಪ್ರತಿ ಇಲ್ಲಿ ವರ್ಷದಲ್ಲಿ ಪ್ರತಿ ವರ್ಷ ವರ್ಷದ ಅನ್ನದಾನ ನಡೀತಿದೆ. ಪ್ರತಿ ವರ್ಷದಲ್ಲಿ ಎಷ್ಟೋ ಕಾರ್ಯಕ್ರಮ ಹಬ್ಬ ಹಬ್ಬಗಳು ಬರ್ತವೆ. ಪ್ರತಿ ಹಬ್ಬದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಪ್ರತಿ ವರ್ಷದಲ್ಲೂ ಎಲ್ಲ ನಡೀತದೆ.
ವರ್ಷದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮಾಡ್ತೀರಾ?
ಪ್ರತಿ ಅಮಾವಾಸ್ಯದಲ್ಲಿ ಪ್ರತಿ ಅಮಾವಾಸ್ಯದಲ್ಲಿ ಚಂಡಿಕಾ ಹೋಮ, ಶನಿವಾರ ಹೋಮ ನಡೀತದೆ ಪ್ರತಿ ತಿಂಗಳಿಗೆ.
ಹ್ಞೂ ಹ್ಞೂ
ಹಾಗೆ ಪ್ರತಿ ಹಬ್ಬ, ಯುಗಾದಿ ಹಬ್ಬದಲ್ಲಿ, ಶಿವರಾತ್ರಿ ಹಬ್ಬದಲ್ಲಿ, ಜಾಗರಣೆಗೆ ಪ್ರತಿ ಏನೇನು ಮಾಡಬೇಕು ಆ ಸನ್ನಿವೇಶದಲ್ಲಿ ಆ ಥರ ಎಲ್ಲ ಭಕ್ತರು ಸೇರಿ ಪ್ರತಿಯೊಂದು ಕಾರ್ಯಕ್ರಮ ವರ್ಷ ನಡೀತದೆ.
ಸರ್, ಇವತ್ತು ಒಟ್ಟು ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಐತೆ?
ತಕ್ಕ ಒಂದು ವರ್ಷ ಹತ್ತು ಸಾವಿರ ಜನ ಊಟ ಮಾಡ್ತಾರೆ.
ಹಾಂ ಹಾಂ ಹಾಂ
ವರ್ಷ ಹತ್ತು ಸಾವಿರ ಜನ ಊಟ ಮಾಡ್ತಾರೆ.
ಓಕೆ.
ಕಮ್ಮಿ ಇಲ್ಲಿ ವರ್ಷ ವರ್ಷನೂ ಅವ್ರಿಗೆ ಆಗದಂಥ ಅಡುಗೆ ಸಂಜೆ
ಇವಾಗ ಯಾರೆಲ್ಲ ಇವತ್ತು ಜೋಡಿಸ್ಕೊಂಡಿದ್ದೀರಾ ಇದಕ್ಕೆ?
ಸರ್ ಎಲ್ಲ ಕಾರ್ಯಕ್ರಮ ಎಲ್ಲ ಭಕ್ತಾದಿಗಳು ಮಾಡಿ ಎಲ್ಲ
ಅಲ್ಲ, ತಾವೆಲ್ಲ ಯಾರು ಓಡಾಡ್ತಾ ಇದ್ದೀರಾ ಮುಖ್ಯವಾಗಿ? ತಾವೆಲ್ಲ ತಮ್ಮ ಹೆಸರು?
ಸರ್ ಎಲ್ಲ ಇಡೀ ನಮ್ಮ
ಅಲ್ಲ, ತಮ್ಮ ಹೆಸರೇನು?
ನಮ್ಮ ಹೆಸರು ರಾಮು ಅಂತ, ಕಾಸಪಾಜಿ ಅಂತ
ಅವರು? ಓಕೆ, ಹಾಗಾದ್ರೆ ಎಲ್ಲ ಯುವಕ ಮಿತ್ರರು ಓಡಾಡ್ತಾ ಇದ್ದಾರೆ.
ಎಲ್ಲ ಯುವಕ ಮಿತ್ರರು ಇಲ್ಲಿ ಎಲ್ಲ ಭಕ್ತ ಶನೇಶ್ವರ ಭಕ್ತ ಮಂಡಳಿಯವರು ಎಲ್ಲ ಎಲ್ಲ ಎಲ್ಲರೂ ಓಡಾಡ್ತಿದ್ದಾರೆ.
ಹೌದೌದು. ಹ್ಞೂ ಹ್ಞೂ ಓಕೆ ಓಕೆ.
ನಾಗ ನಾಗನವರು ನಾಗನ ನಾಗನವರು ಎಲ್ಲ ಇದ್ದಾರೆ.
ಹಾಂ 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 ತುಂಬ ಕಷ್ಟ ಇದೆ ಇವತ್ತು.
ಶನೇಶ್ವರ ಸ್ವಾಮಿ ಭಕ್ತ ವೃಂದದವರು.
ಒಂದು ಆ ಮನೆ ಮುಂದೆ ಒಂದು ಆನೆ ಸಾಕ್ಬೋದು, ಧಾರ್ಮಿಕ ಕಾರ್ಯಕ್ರಮ ಮಾಡೋದು ತುಂಬ ಕಷ್ಟ ಇದೆ. ಅಷ್ಟು ಕ ಜವಾಬ್ದಾರಿ ಅಂತೂ ಕೆಲಸ ಅದು.
ಅಂದ್ರೆ ಭಗವಂತನ ಪ್ರೇರಣೆ ಮಾಡಿ ಭಗವಂತನ ಪ್ರೇರಣೆ ಮಾಡಿ ಈ ಒಂದು ಭಕ್ತಾದಿಗಳಿಗೆ ಆ ಮನಸ್ಸಲ್ಲಿ ಬರಬೇಕು, ಆ ರೀತಿ ಬಂದು ಈ ಕಾರ್ಯಕ್ರಮ ನಡೆಸೋಕೆ ಯಶಸ್ವಿಯಾಗಿ ಭಗವಂತ ಪ್ರೇರಣೆ ಅಂತ ನಡೀತಾ ಇದೆ.
Okay okay, thank you thank you.